ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಈ ಅಕ್ಷರದ ಹಳಗನ್ನಡ ಪದಗಳನ್ನು ನೋಡೋಣ. ಈಂಚೆಲ್ ಈಚಲು ಮರ. ಈಂಚು ಹೋಗು ಬತ್ತಿ ಹೋಗು. ಈಂಟಿಸು ಕುಡಿಸು. ಈಂಟು ಕುಡಿ. ಈಂತ ಹೆರುವುದು. ಈಂದನಿ ಇನಿದನಿ. ಈಂದೋಳ್ ಸುಂದರವಾದ ತೋಳು. ಈಕ್ಷಣ ಕಣ್ಣು. ಈಕ್ಷಣಭದ್ರ ನೋಡಲು ಶುಭಪ್ರದವಾದ. ಈಕ್ಷಿಸು ನೋಡು. ಈಗಡು ಈಗ. ಈಜೆ ಪೂಜೆ. ಈಡಾಡು ಚೆಲ್ಲಾಡು. ಈಡಿತ ಹೊಗಳಲ್ಪಟ್ಟ. ಈಡು ಬಾಣದ ಗುರಿ. ಈಡೊರಸು ಉಜ್ಜು. ಈದಲೆ ಈ ಕಡೆ. ಈದೊರೆತು ಇಂತಹ. ಈಪ್ಸಿತಾರ್ಥ ಬಯಕೆ. ಈರಣ ಚಲನೆ. ಈರೈದು ಎರಡು ಬಾರಿ ಐದು. ಈರಳ್ಳೆ ಎರಡು ಕಡೆಯ ಪಕ್ಕೆ. ಈರಿತ ಹೇರಲಾದ. ಈರೆಂಟು ಎರಡು ಸಲ ಎಂಟು. ಈರೆರಡು ಎರಡು ಸಲ ಎರಡು. ಈರೆಲೆ ಹೋಗು ಚಿಗುರು. ಈರೊಡಲ್ ಎರಡು ದೇಹ. ಈರ್ಮ ಗಾಯ. ಈರ್ಯಾಮಾರ್ಗ ಪರ್ಯಾಣದ ದಾರಿ. ಈರ್ಯೆ ಸನ್ಯಾಸಿಗಳ ಸಂಚಾರ. ಈರ್ಷೆ ಮತ್ಸರ. ಈಶಶಾಸನ ಒಡೆಯನ ಆಜ್ಞೆ. ಈಶಾದಂಡ ಬಂಡಿಗಳ ಈಸು. ಈಶಾನ ಈಶ್ವರ. ಈಶ್ವವಿಹರ ಒಡೆಯನ ಅಗಲಿಕೆ. ಈಶ್ವರ ಶೈಲಿ ಕೈಲಾಸ ಪರ್ವತ. ಈಷತ್ ಸ್ವಲ್ಪ. ಈಳೆಸಾಂದು ಅನುಲೇಪನ. ಈಸ ಶಿವ. ಈಳೆ ಕಿತ್ತಿಳೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.